ಸ್ನೇಹಿತರೆ, ಫೈನಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಮನೆ ಸಂಪೂರ್ಣವಾಗಿ ನೋಡಾಯಿತು. ಕೊಟ್ಟಿಗೆಹಾರದಿಂದ ಕೇವಲ 3 ಕಿಲೋಮೀಟ್ರ್ ಮುಂದೆ ಇದೆ. ಬಂದು ನೋಡೋರು ನೋಡ್ಬೋದು. ಕೇವಲ 20 ರೂಪಾಯಿ ಮಾತ್ರ ಟಿಕೆಟ್ ಸೈಜು. ಓಕೆ, ಸಿಗೋಣ ಈಗ ಮುಂದಿನ ವಿಡಿಯೋದಲ್ಲಿ.
ಇವೆಲ್ಲ ಈಗ ನಿಮ್ದು ಯೂಟ್ಯೂಬಲ್ಲಿ ಬರಲ್ವಾ?
ಹಾಂ, ಇದೆಲ್ಲ ಯೂಟ್ಯೂಬಲ್ಲಿ ಬರುತ್ತೆ. ಸ್ನೇಹಿತರೆ, ಇದು ಪೂರ್ಣಚಂದ್ರ ತೇಜಸ್ವಿ ಅವರ ಹಳೆಯ ವಸ್ತುಗಳು ನೋಡ್ಬೋದು. ಮಂಗಳು, ಸೀಮೆ ಎಣ್ಣೆದು ಚಿಪ್ಪಿನ ಸೌಟು, ವಸ್ತುಗಳ ಮುಟ್ಟಬೇಡಿ, ಮಸಾಲ, ಅನ್ನ ಬಸಿಯುವ ಗಂಜಿ, ಅನ್ನ ಬಸಿಯುವ ದೋಣಿ, ಅಕ್ಕಿ ಇದ್ದಂಗೆ ಸಾವಿಗೆ ಹಿಟ್ಟು ಇದ್ದಂಗೆ ರೊಟ್ಟಿ, ನೆಲವು, ಹನುಮಂತ ಹಗ್ಗ ಪೂಜಾರಿ, ವಿಭೂತಿ ಡಬ್ಬಿಗಳು, ವಿಭೂತಿ ಡಬ್ಬಿಗಳು, ಕುಂಬಣಸು. ನೋಡಿ ಫ್ರೆಂಡ್ಸ್, ಎಷ್ಟು ಪುರಾತನ ಕಾಲದ ಗೆಜ್ಜೆಗಳೆಲ್ಲ ಇದೆ. ಕುದುರೆ ಗೆಜ್ಜೆ ಸರ. ಜೋರಾಗಿ ಮಾತಾಡೋಂಗಿಲ್ಲ, ಹಾಗಾಗಿ ಮೆಲ್ಲ ಮಾತಾಡ್ತಿದ್ದೀನಿ. ಸೀಮೆಎಣ್ಣೆ, ಕರಡಿಗೆ ತಾಯತ, ವಿವಿಧ ನಮೂನೆ ಅರಿಶಿಣ ಕುಂಕುಮ ಡಬ್ಬಿಗಳು, ಪೀಕುದನಿ, ವಿವಿಧ ನಮೂನೆಗಳು, ಪೀಕುದಾನಿ. ನೋಡಿ ಫ್ರೆಂಡ್ಸ್, ಹಳೆ ಹಳೆಯದು ಬಾಂಕಿ ಸಿಂಗಾಳಿ ಓದೋದು ಹಳೆ ಕಾಲದಲ್ಲಿ. ನಾವು ಈ ಸ್ಕೂಲೆಲ್ಲ ಓದ್ತಿದ್ವಲ್ಲ ಆ ಥರದ್ದು. ವಸ್ತುಗಳನ್ನು ಮುಟ್ಟಬೇಡಿ. ನೋಡಿ, ಹಳೆ ಹಳೆ ವಸ್ತುಗಳು. ಬೇಟೆಯಾಡೋಕ್ಕೋಸ್ಕರ ಬಳಸ್ತಾ ಇದ್ದ ಆಯುಧಗಳು ನೋಡಿ ಹೆಂಗಿದ್ದಾವೆ. ಕುದುರೆ ಕುಮಾರ, ಕುದುರೆ ಕುಮಾರ, ಶಿರಸ್ತ್ರಣ, ಯುದ್ಧದ್ದು ಶಿರಸ್ತ್ರಣ, ಹಳೆಯ ಆಯುಧಗಳು, ಬರ್ಚಿ ಪುಟಾಣಿದಳ. ಹಾಯ್ ಮಾಡಿ ಸರ್. ಹಳೆ ಹಳೆ ಆಯುಧಗಳು ನೋಡಿ ಫ್ರೆಂಡ್ಸ್. ಹಳೆಯ ದೀಪಗಳು, ಮೊಸಳೆಗಳು, ಪಾಲ್ನಟ್ ಹುಷಾರ್. ಹಳೆ ಹಳೆ ಕಲ್ಲು ಕಂಬಗಳು,
ಹಳೆ ಕಾಲದ ಕಂಬಗಳು,
ಹಳೆ ಕಾಲದ ಕಂಬಗಳು, ಹಳೆಯ ಬೇಟೆಗಾಗಿ ಬಳಸಿದಂಥ ವಸ್ತುಗಳು.
ಚಿರತೆ
ಕಣ್ಣು, ಕಣ್ಣು ಅಂದ್ರೇನು? ಕೂರಿನ ಬಟ್ಟಲು.
ಕಟ್ಟೋಕೆ ಎತ್ತಿಲ್ಲ, ಬಿತ್ತೋಕೆ ರಾಗಿ ಇಲ್ಲ, ಕುರಿಗೆ ಕಟ್ಕೊಂಡು ಕುಣಿತಾನೆ ತಂದಾನೆ ತಾನೆ.
ಕುಣಿತಾನೆ ತಂದಾನೆ ತಾನೇ ತಾನೇ ತಂದಾನು.
ಗ್ಲಾಸ್ ಗ್ಲಾಸ್ ಚೆನ್ನಾಗಿತ್ತು ನೋಡಿ.
ನೋಡಿ, ಯುದ್ಧಕ್ಕೆಲ್ಲ ಬಳಸೋದು ನೋಡಿ ಸರ್.
ಗ್ಲಾಸ್ ಅವಾಗಿನ ಕಾಲದ್ದು ತೋರಿಸಿದ್ರು.
ಕಣ್ಣಿಗೆ ಹಾಕೋ ಗ್ಲಾಸ್ ನೋಡಿ ಸ್ನೇಹಿತರೆ, ಅಲ್ಲಿ ಕಾಣಿಸ್ತಾ ಇದೆಯಾ? ಇದು ಹಳೆಯ ಕಾಲದಲ್ಲಿ ಬಳಸೋ, ಯುದ್ಧ ಮಾಡೋಕ್ಕೆಲ್ಲ ಬಳಸ್ತಾ ಇದ್ದ ಚೂರಿ ಚಿಕ್ಕಣ್ಣಗಳು ಇವೆಲ್ಲ. ತುಂಬ ಪುರಾತನ ವಸ್ತುಗಳು ಇವೇನು ಸರ್ ಇಲ್ಲಿ? ಮಡಚುವ ಚಾಕು, ಓಹೋ ಚಾಕು, ರೌಡಿಸಮ್ ಚಾಕುಗಳು ಸಣ್ಣ ಸಣ್ಣ ಇದಾವೆ ನೋಡಿ.
ಅವಾಗಿನ ಕಾಲದ ರೌಡಿಸಮ್ ಹೇಳಿದ್ರೆ ಹೋಗ್ಬಿಡ್ತೀಯ.
ಹೇಳಿದ್ರೆ ಹೋಗ್ಬಿಡ್ತೀವಿ, ಯಾಕೆ ಬೇಕು ಇವೆಲ್ಲ ನೋಡಿ. ಇವು ಹಳೆ ಕಾಲದ ಯುದ್ಧಕ್ಕೆ ಬಳಸಿದ ಚಾಕು ಚೂರಿಗಳು. ದೀಪವೀರದ ಮನೆಗೆ ರೂಪವಿಲ್ಲ. ಲೈನ್ ಮಸ್ತು, ಹಂಗಾಗಿ ದೀಪಗಳೆಲ್ಲ ಫುಲ್ಲು ಇಲ್ಲಿದ್ದಾವೆ ನೋಡ್ಬೋದು.
ಬಾಣ ನೋಡಿ, ಬಾಣ ಹೆಂಗಿದೆ ಅವಾಗಿನವು.
ಸರ್ ನೋಡಿ, ಇವೆಲ್ಲ ದೀಪಗಳು ಯಾವ್ಯಾವ ಆ್ಯಂಗಲಲ್ಲಿ ಇದಾವಂತ. ಇದು ಬೇಟೆ ಆಡೋಕ್ಕೋಸ್ಕರ ಬಳಸ್ತಾ ಇದ್ದ ಶಾರ್ಪ್ನೆಸ್ ಬಾಣಗಳು ಹೆಂಗಿದಾವೆ. ಒಂದೇ ಒಟ್ಟು ಹಾಕ್ಬಿಟ್ರೆ ಹೋಗ್ಬಿಡ್ತೀರ, ಯಾವ ಮುಟ್ಟುವಂತಿಲ್ಲ. ಮುಟ್ಟಿದರೆ ಪೆನಾಲ್ಟಿ ಪಕ್ಕ.
5,000.
5,000 ಮಾತೆತ್ತಿರ 5,000, ಕಡಿಮೆ ನಿಲ್ಲೋಕೆ ಇಲ್ಲ. ನೋಡಿ ಹಳೆ ಕತ್ತಿಗಳು, ಒಬ್ಬ ಒಬ್ಬೊಬ್ಬೊಬ್ಬ ನಮ್ಮ ಕೈಯಲ್ಲಿ ಇಟ್ಟಿಡ್ಕೊಳಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಶಂಖಗಳು, ಶಂಖಗಳು ಊದ್ಬೋದು ನೋಡಿ. ಫಿಶುಕ್ಕು, ಓ ಗಾಣ, ಫಿಶುಕ್ ಅಂದರೆ ಗಾಣ. ಶಂಖಗಳು, ದೀಪಗಳು, ಆಯಿಲ್ can ನೋಡಿ, ದೀಪ ಉರಿಯುತ್ತೆ, ಉರಿಯುವಂಥದ್ದು. ಇದೇನಂತ ಗೊತ್ತಾಗಲಿಲ್ಲ. ಇದೇನೋ ದೀಪದ ಥರದ್ದು ಯುದ್ಧಕ್ಕಾಗಿ ಬಳಸಿದಂಥ ಹತರಗಳು ನೋಡಿ. ಎಷ್ಟು ನೋಡಿದ್ರು ನೋಡ್ಬೇಕು ಅನಿಸ್ತಿದೆ. ಇವ ಸಮುದ್ರದಲ್ಲಿ ಸಿಕ್ಕಂಥ ದೀಪಗಳಿರ್ಬೋದು. ಇವು ಕಲ್ಲು ಸಮುದ್ರದಲ್ಲಿ ಸಿಕ್ಕಿದವು. ಇವೆಲ್ಲ ದೀಪಗಳ ಥರ ಇದಾವಪ್ಪ. ಚೆನ್ನಮಣಿ, ಚೆನ್ನಮಣಿ ನೋಡಿ. ಇವು ನೋಡಿ ಜೀ ಬುಂಬಾ, ಕಾಫಿ ಟೀಗಳ ಸ್ಟೋರಣೆ ಮಾಡಿ ಕುಡಿಯೋಂಥದ್ದು. ಗೊಂಬೆಗಳು, ದೀಪಗಳು, ದೇವ್ರ ಥರ ಇದೆ ನೋಡ್ಬೋದು. ಏಷ್ಯನ್ ಲಾಂಛನ, ಏಷ್ಯನ್ ಲಾಂಛನ ನೋಡಿ ಸ್ನೇಹಿತರೆ. ಎಲ್ಲ ಕಂಚಿಂದು ಲೋಟಗಳು, ಬಟ್ಲುಗಳು, ತಟ್ಟೆಗಳು, ಸಣ್ಣ ಸಣ್ಣವು. ಮರದ ಕಂಬಗಳು ಎಷ್ಟು ನೀಟಾಗಿದ್ದಾವೆ. ದಶಾಂಶ ಸರಣಿ ಪದ್ಧತಿಗಳು. ಓ ಹಳೆ ಕಾಲದ್ದು ಯಾರ್ಯಾರು ಕಾಯಿನ್ ನೋಡಿಲ್ಲ ನೋಡಿ.
ಹಳೆ ಕಾಲದ ಕಾಯಿನ್, ಹಳೆ ಕಾಲದ ಕಾಯಿನ್ ನೋಡಿ, 1 ರೂಪಾಯಿಗಳು. ಆ 1 ರೂಪಾಯಿ ನಾವಿದ್ದಾಗಿತ್ತು, ಇದು ಇತ್ತು, ಇದು ಇತ್ತು, ಇದು ಇತ್ತು, ಇದು ಇತ್ತು, ಇದು ಇತ್ತು. ಬಟ್ ಈಗ ಯಾವುದು ಚಾಲ್ತಿಯಲ್ಲಿಲ್ಲ. ನೋಡ್ಬೋದು ಹಳೆ ಕಾಯಿನ್ಗಳು. ಸ್ವತಂತ್ರ ಭಾರತ ನಾಣ್ಯಗಳು, ಸ್ವತಂತ್ರ ಭಾರತ ನಾಣ್ಯಗಳು ನೋಡಿ ಫ್ರೆಂಡ್ಸ್ ಹೇಗಿದ್ದಾವೆ. ಹಳೆ ಹಳೆ ಕಾಯಿನ್ಗಳು. ಇವು ನಾಣ್ಯಗಳು ಸ್ನೇಹಿತರೆ, ನಾಣ್ಯಗಳು ನೋಡಿ ಹೇಗಿದ್ದಾವೆ. ಓದ್ಕೋಬೋದು ನೀವಿಲ್ಲಿ ಹೆಚ್ಚಿನ ಮಾಹಿತಿಗಾಗಿ. ಇದು ನಾಣ್ಯನೇ, ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಾ ಇರ್ಬೋದು, ಅದ್ರಾಗೆ ಸಾಕ್ತಿದೆ ನೋಡಿ. 10 ಪೈಸೆ, 2 ಪೈಸೆ, 20 ಪೈಸೆ, ಪ್ರಾಚೀನ ಕಾಯಿನ್ಗಳು ಇದು ಎಲ್ಲ ಇದ್ದೇ ಇದ್ದಾವೆ. ಇಂದು ಸಿಂಧು ಬಯಲಿನ ನಾಗರಿಕತೆಯ ಮುದ್ರಣ ನಮೂನೆಗಳು, ಸಿಂಧು ನಾಗರಿಕತೆದು ನೋಡಿ ಫ್ರೆಂಡ್ಸ್. ದೇವಸ್ಥಾನದಲ್ಲಿ ತೀರ್ಥ ಎಲ್ಲ ಕೊಡ್ತಾರಲ್ಲ, ಆ ಥರ ಬಟ್ಲುಗಳು ಎಲ್ಲ ಕಂಚಿನವು. ಅಬ್ಬಾ, ಹೆಚ್ಚು ಕಡಿಮೆ ಎಷ್ಟು ಪುರಾತನ, ನೋಡೋಕ್ಕೆ ಖುಷಿ ಆಗ್ತಿದೆ. ಅಚ್ಚುಗಳು, ಎಂಥ ಅಚ್ಚುಗಳು, ಎಂಥ ಅಚ್ಚುಗಳು ಗೊತ್ತಿಲ್ಲ, ಅಚ್ಚುಗಳು ಅಂತ ಮಾಡಿದ್ದಾರೆ ನೋಡ್ಬೋದು. ಕಂಠತಾಳೆಯ ಮರದ ಎಲೆಯಲ್ಲಿ ಅಕ್ಷರ ಕೊರೆಯಲು ಬಳಸಿದ್ದ ಲೋಹಗಳು. ಓ ಸ್ನೇಹಿತರೆ, ಬರೆಯೋಕ್ಕೆಲ್ಲ ಯೂಸ್ ಮಾಡ್ತಿದ್ರಲ್ಲ ತಾಳೆಗರಿ, ಇವುದ್ರಲ್ಲೇ ಬರೆಯೋದು ನೋಡಿ. ತಾಳೆಗರಿ ಬರೆಯೋಂಥ ಲೇಖನಿಗಳು. ಮತ್ತಿಂಗೆ ಒಳಗೆ ಹೋದರೆ ಮತ್ತೊಂದು ಸ್ವರ್ಗಲೋಕವೇ ಸಿಗುತ್ತೆ. ಬನ್ನಿ ನೋಡೋಣ. ಓ, ಹಳೆ ಮ್ಯೂಸಿಕ್ಕಾಗಿ ಬಳಸ್ತಿದ್ದ ವಸ್ತುಗಳು ನೋಡ್ಬೋದು ಇಲ್ಲೇ. ರೆಕಾರ್ಡ್ ಪ್ಲೇಯರಲ್ಲೇ ಬರ್ತಾರೆ. ಇದು ನೋಡ್ಬೋದು ಲ್ಯಾಂಪ್ಗಳು, ಪ್ರಾಚೀನ ಲ್ಯಾಂಪ್ಗಳು, ಶಿಲಾಬಾಲಿಕೆ,
ಕ್ಯಾಮ್ರಾ ತೋರಿಸಿ ಕೆಳಗಡೆ. ಕ್ಯಾಮ್ರಾ ಅದನ್ನ ಕ್ಯಾಶ್ ಬಾಕ್ಸ್ ದುಡ್ಡಿನ.
ಕ್ಯಾಶ್ ಬ್ಯಾಕು, ಅಮೌಂಟ್ ಇಡೋ ಅಂಥದ್ದು ನೋಡಿ. ಇಲ್ಲೆಲ್ಲ ತಾರ ಮರ ದುಡ್ಡು ಇಡ್ತಿದ್ರಾಗ.
ಡ್ಯಾನ್ಸ್ ಬೆಂಕಿ ಎಲ್ಲ ಇದ್ರಲ್ಲಿ ಕುಣಿತಾ ಇದ್ರು.
ರೆಕಾರ್ಡಿಂಗು, ಹೌದಾ? ಮತಪೆಟ್ಟಿಗೆ, ಓ ಮತಪೆಟ್ಟಿಗೆ ನೋಡಿ ಹೇಗಿದೆ ಆಗಿನ ಕಾಲದ್ದು. ಈಗ ಎಲೆಕ್ಟ್ರಾನಿಕ್ ಮಿಷಿನ್ಗಳು ಬಂದು ಇವೆಲ್ಲ ಹೋಗಿದ್ದಾವೆ, ಏನು ಮಾಡೋಂಗಿಲ್ಲ ಕಾರಣಾಂತರದಿಂದ. ಓ ಇಲ್ಲಿ ಸರ್ ಟೈಪಿಂಗು, ಆಗಿನ ಟೈಪಿಂಗ್ ನೋಡಿ ಹೇಗಿದೆ, ಸ್ವಲ್ಪ ಕಾಣಿಸ್ತಾ ಇಲ್ವೇನೋ. ಇದು ಟೈಪಿಂಗ್ ಮಿಷಿನು. ಓ ಇದು ಕಾಣಿಸ್ತಿಲ್ವಾ? ಟೈಪಿಂಗ್ ಕಾಣಿಸ್ತಾ ಇಲ್ಲ. ಇದು ಟೈಪಿಂಗು, ಇದು ಟೈಪಿಂಗು, ಎಲ್ಲ ಟೈಪಿಂಗ್ ಮಿಷಿನ್ಗಳಿವೆಲ್ಲ. ನೋಡಿ ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಟೈಪಿಂಗ್. ಎಲ್ಲ ಮಿಷಿನ್ಗಳು ಇಲ್ಲಿದ್ದಾವೆ, ಶೇಖರಣೆ ಮಾಡಿದ್ದಾವೆ ಪುರಾತನ ಕಾಲದ್ದು.
ಇದು ಟೈಪಿಂಗು. ವಸ್ತುಗಳನ್ನು ಮುಟ್ಟಬೇಡಿ, ಮುಟ್ಟಬೇಡಿ ಸರಿ. ಓ ಸರ್ ಬನ್ನಿ ಸರ್, ಯಾವ್ದಾದ್ರು ಕಾರ್ ಬೇಕೆಲ್ಲ ಇಲ್ಲೇ ಇದ್ದಾವೆ. ನೋಡಿ ಫ್ರೆಂಡ್ಸ್, ಹಳೆ ಕಾಲದ ಕಾರ್ಗಳು, ಡೆಮೋ ಪೀಸ್ಗಳು ಎಲ್ಲ ಇಲ್ಲೇ ಇದ್ದಾವೆ.
ಇಲ್ಲಿ ನೋಡಿ ಕ್ಯಾಮ್ರಾ.
ನೋಡಿ ಟ್ರೈನ್. ಓ, ಇದೇನಂತ ಗೊತ್ತಾಗಲಿಲ್ಲ. ಸ್ಯಾಮ್ಸಂಗ್ ಸರ್, ಇದೇನು
ಅದಿದು DVD player.
DVD ಅಂತ ಪ್ಲೇಯರ್ ಇದೆ. ಇದು ಹಳೆ ಸಿಸ್ಟಮು ಕ್ಯಾಮ್ರಾಗಳ.
ಇಲ್ಲಿ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ, ಹಳೆಯ ಕ್ಯಾಮ್ರಾ.
ಓ
ನಮ್ಮ ವಿಷ್ಣುವರ್ಧನ್ ಹೇಳ್ತಾನೆ, ನಮ್ಮ ಕುಟುಂಬದಲ್ಲಿ 5 ಜನ ಇರೋದು.
ಸೂರ್ಯವಂಶರನ್ನ ಕರ್ಸ್ರಿ. 5 ಜನ ಇರೋದಂತ. ಸ್ಮೈಲ್ ಮರಿಯಪ್ಪ ಕರ್ಸಪ್ಪ, ನಮ್ಮ ಸೂರ್ಯವಂಶದಲ್ಲಿ ಇಷ್ಟೇ ಜನ ಇರೋದು.
ಮರಿಯಪ್ಪ
ಆ ಕ್ಯಾಮ್ರಾ ಇದೆ ನೋಡಿ ಫ್ರೆಂಡ್ಸ್, ಫೀಲ್ಡ್ ಕ್ಯಾಮ್ರಾ. ಎಷ್ಟು ದೊಡ್ಡ ಕ್ಯಾಮ್ರಾ. ಇಲ್ಲಿಂದ ನೋಡೋದು, ಇಲ್ಲಿಂದ ಡಿಸ್ಪ್ಲೇ, ಈ ಕಡೆ ಫುಟೇಜ್ ಬರುತ್ತೆ, ಫೋಟೋ. ಹಾಗೆಯೇ ಮುಂದೆ ಬಂದರೆ ಇಲ್ಲಿ ಯುದ್ಧಕ್ಕೆ ಯುದ್ಧ ಅಲ್ಲ, ಎಂತ ಸರ್ ಇದು? ಎತ್ತಿನ ಗಾಡಿನ, ಎತ್ತಿನ ಗಾಡಿ ಥರ ಡೆಮೋ ನೋಡ್ಬೋದು ಇಲ್ಲಿ.
ಎತ್ತಿನ ಗಾಡಿ ಥರ.
ಹಾಗೆ ಇಲ್ಲಿ ಬಂದರೆ ಇದೇನಂತ ಗೊತ್ತಾಗಲಿಲ್ಲ. ಟೆಲಿಗ್ರಾಮು. ಓ, ಟೆಲಿಗ್ರಾಮ್ ಟೈಪಿಂಗಾ? Telegram mission mission
Telegram message ಅಲ್ಲ, ಇದು ವಾಯ್ಸ್ ಆಮೇಲೆ ಕೊಡೋದು, ಇವಾಗ ಕೊಡೋದು ನೀವು?
ವಾಯ್ಸಿಗೆ ಎಲ್ಲಿ ಮತ್ತೆ ಆಮೇಲೆ ಕೊಡೋಕ್ಕಾಗತ್ತೆ, ಇಲ್ಲೇ ಕೊಡೋದು.
ಏ ಯಾಕೆ ಕೊಡೋಕ್ಕಾಗಲ್ಲ?
ಕೊಡ್ಬೋದು,
ನೀವು ಇಲ್ಲೇ ಕೊಡೋದಾ?
ಕೊಡೋಷ್ಟು ಪೇಷನ್ಸ್ ಇಲ್ಲ. ಎಲ್ಲ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಎಲ್ಲ ಟೈಪಿಂಗ್ ಮಿಷಿನ್ ತುಂಬ ಹಳೇದು, ಆದರೆ ನೋಡೋರಿಗೆ ಮಾತ್ರ ಇದು ಯಾವತ್ತೂ ಎವರ್ ಗ್ರೀನ್ ಆಗಿ ಇರ್ತವೆ. ಹೌದಲ್ಲ ಸರ್?
ಹ್ಞೂ
ಇದೇನು song?
ಹ್ಞೂ Music player,
Music player, recording player with radio.
radio,
Oh, radio ಇದು ನೋಡಿ, ರೇಡಿಯೋ ಹೆಂಗಿದೆ ಅಂತ. ಹಾಗೇ ಬಂದರೆ ನಮ್ಮ ಯೂಸ್ ಮಾಡೋ ಅಂಥ ಮೋಸ್ಟ್ ವಸ್ತು ಅಂದರೆ ಫೋನು. ಹಳೇ ಕಾಲದ ಫೋನ್ಗಳು,
ಕುದುರೆ ಫಾರ್ಮ್.
ಕುದುರೆ ಫೋನು, ಕುದುರೆ ಆಡ್ತಿದೆ ನೋಡಿ, ಕುದುರೆ ಫೋನ್ ಹೇಗಿದೆ, ಈ ಫೋನ್ ಹೇಗಿದೆ, ಆ ಫೋನ್ ಹೇಗಿದೆ, ಎಲ್ಲ ಒಂದು ಫೋನ್ ಒಂದು ಫೋನ್ಗಿಂತ ಒಂದೊಂದು ಡಿಫ್ರೆಂಟಾಗಿದ್ದಾವೆ ಎಲ್ಲ. ಇದೇನು ರೈಲ್ವೆ ಸಿಗ್ನಲ್. ಓ, ರೈಲ್ವೆ ಸಿಗ್ನಲು, ರೈಲ್ವೆ ಬೋಗಿಯಲ್ಲಿ ಇರೋ ಅಂಥ ಸಿಗ್ನಲ್ಲಿಗೋಸ್ಕರ ಬಳಸೋ ಅಂಥ ಕಿಟ್ಗಳಿವು. ಸರ್, ಯಾವುದೋ ಒಂದು ಒಳ್ಳೆ ಫೋನ್ ಇದೆ ಬನ್ನಿ. ಮ್ಯಾಕ್ಸ್ ಫೋನ್ ಸಮೇತ ಇಟ್ಟಾರೆ ಅಲ್ಲಿ, ಕೀಪ್ಯಾಡು.
ಇದು ಓ, ಇದು ಅವಾಗಿಂದು.
ಕುದುರೆ ಗಾಡಿಯ ದೀಪ, ಕುದುರೆಯಾಗಿ ಬಳಸ್ತಿದ್ದು ಗಾಡಿನಿಲ್ಲ.
ಕುದುರೆನೂ ಇಲ್ಲ, ಗಾಡಿನೂ ಇಲ್ಲ, ದೀಪನೂ ಇಲ್ಲ.
ಇದು ರೇಡಿಯೋ. ಇವೆಲ್ಲ ರೀ ಕ್ಯಾಸೆಟ್ಗಳು, ಮದನ್ ಮೋಹನ ಮಧುರ ಗೀತೆಗಳು ಎಲ್ಲ ಕ್ಯಾಸೆಟ್ಗಳಿದ್ದಾವೆ.
ಕ್ಯಾಸೆಟ್ಗಳು.
ಮೇಲ್ಗಡೆ ಆರ್ಮಿ ಆಯಿಲ್ can ಇದೆ.
ಪಬ್ಜಿಲಿ ಬರುತ್ತಲ್ಲ.
ಓ, ಪಬ್ಜಿಲಿ ಬರೋಂಥ ಕ್ಯಾನ್ ನೋಡಿ ಅಲ್ಲಿದೆ. ದೀಪಗಳು. ಇದೇನು ಬುಲೆಟಾ?
ರಾಕೆಟ್ ಅದು ಇಸ್ರೋ, ಅದು ಬುಲೆಟ್. ಬುಲೆಟ್ ಇದು.
ಹಾಂ, ಬುಲೆಟ್ ಹಿಡ್ಕೊಂಡು ಶೇಖರಣೆ ಮಾಡೋದು. ಇದು ರಾಕೆಟ್ಟು.
ಗಬ್ಬರ್ ಸಿಂಗ್ ಮೂವಿಲಿ ಇದೆಯಲ್ಲ, ಕಿತ್ನೆ ಆದ್ಮೇಲೆ.
ಗೊತ್ತು, ಕಿತ್ನ ಆದ್ಮೇಲೆ ಅಂತಾರೆ. ರೇಡಿಯೋ. ಇದೇನು ಗನ್ನು ಪೌಡರ್.
ಫ್ಲಾಸ್ಕ್ ಒಳಗಿದ್ದು ಹೊಡಿತಾರಲ್ಲ.
ಓ, ಪೌಡ್ರ್ ಇದು ಮಾಡ್ಕೆ ಫ್ಲ್ಯಾಶ್ ಮಾಡ್ಕೊಂಡು. ಹಾಂ, ತುರ್ಕೇನದು. ಹಾಗೆ ಬಂದರೆ ಮತ್ತದೇ ಇಲ್ಲಿ
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ. ಅವಾಗಿನ ಕ್ಯಾಮ್ರಾ, ಕ್ಯಾಮ್ರಾನ ಹಾಡು ಇದು. SL
camera ಅಲ್ಲ, SM ಥರ ಏನೋ ಕ್ಯಾಮ್ರಾ ಎಲ್ಲಿ ಐತೆ ಅದು ಹಾಡೋಕೋದು.
ಸಾಂಗ್ ಏನು ಅನ್ಸುತ್ತಲ್ಲ.
ಇಲ್ಲಿ ಬಂದರೆ ಟೈಪಿಂಗ್ಗಳು, type write remaining of the green of the dio to of the ಪಡ. ಓ ಸರ್, ಬ್ಯಾಟ್ರಿಗಳು. ಬ್ಯಾಟ್ರಿ ನೋಡಿ ಸ್ನೇಹಿತರೆ, ಹಳೆ ಬ್ಯಾಟ್ರಿ ಇಸ್ತ್ರಿ ಪೆಟ್ಟಿಗೆ ಹೆಂಗಿದೆ ನೋಡಿ, ಇಸ್ತ್ರಿ ಪೆಟ್ಟಿಗೆ. ಈಗ ನೋಡಿದ್ರೆ ಏನೇನೋ ಹೆಂಗೆ ಇದಾವೆ, ಈಗ ಹೆಂಗಿದೆ. ಹಾಗೆಯೇ ಬಂದರೆ ಸೈಕಲ್ ಡೈನಮೋ. ಓ, ಸೈಕಲಿಗೆಲ್ಲ ಡೈನಮೋ ಲೈಟ್ ಬರೋಕ್ಕೋಸ್ಕರ ಸ್ನೇಹಿತರೆ ಅದು. ಇದು ಸೈಕಲ್ ಲ್ಯಾಂಪ್ ಸೈಕಲ್ಗಳಿಗೆ ಲೈಟ್ ಬರೋಕ್ಕೋಸ್ಕರ ಆಗ್ತಾಯಿರೋಂಥ ಫೋನ್ಗಳು. Telephone is the sword of the war. Oh sir, 1940ರದ್ದು phone ಇದು.
ಕ್ಯಾಮ್ರಾ.
ಓ, ಎಲ್ಲ ಅಲ್ಲೇ ಇದಾವಲ್ಲ. ಇವೆಲ್ಲ ದೀಪಗಳು ಅನಿಸುತ್ತೆ ನೋಡಿ, ಹಳೆ ಕಾಲದ ಆನೆಗಳು. ಹಾಗೇ ಬಂದರೆ ಇಲ್ಲಿ ಯಾವ್ಯಾವ ಕಾರು ಆ ಟೈಮಲ್ಲಿ ಪೀರಿಯಡಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿದ್ದು ಆ ಕಾರ್ಗಳೆಲ್ಲ ಡೆಮೋ ಇವು ನೋಡ್ಬೋದು. ಆಗಿನ ಕಾಲದಲ್ಲಿ ಇದ್ದಂಥ ಕಾರ್ಗಳಿಗೆ ಡೆಮೋ ಆಗಿ ಇವು ಮಾಡಿಟ್ಟಿದ್ದಾರೆ. ಈಗಿನ ಕಾರ್ ಈ ಥರ ಯಾವ ಕಣ್ಣಿಗೆ ನಮಗೆ ಕಾಣಲ್ಲ, ಹಂಗಾಗಿ ಇಲ್ಲೇ ನೋಡ್ಕೋಬೇಕು ನೀವು. ಬಂದರೆ ಇಲ್ಲಿ ನಮಗೆ ಕಾಣೋ ಅಂಥದ್ದೇ ಕ್ಯಾಮ್ರಾಗಳು. ಎಂತೆಂಥ ಕ್ಯಾಮ್ರಾ ನೋಡಿ ಫ್ರೆಂಡ್ಸ್. ನಾನು ಒಂದು ಫೋನಿನ ಕ್ಯಾಮ್ರಿಂದ ಯೂಸ್ ಮಾಡಿ ಕ್ಯಾಮ್ರಾ ಕ್ಯಾಮ್ರಾ ಇದು ಕ್ಯಾಮ್ರಾ, ಇದು ಕ್ಯಾಮ್ರಾ, ಇದು ಕ್ಯಾಮ್ರಾ, ವೆರೈಟಿ ವೆರೈಟಿ ಕ್ಯಾಮ್ರಾ ಇದೆ ನೋಡಿ. ಒಂದೊಂದು ಟೈಮಲ್ಲಿ ಒಂದೊಂದು ಕ್ಯಾಮ್ರಾ ರಿಲೀಸ್ ಆಗಿರೋದು ಬಹುಶಃ ಇವು. ಇವಾಗಲೂ ಬಹುಶಃ ರನ್ನಿಂಗಲ್ಲಿ ಇರ್ತವೆ ನನ್ನ ಪ್ರಕಾರ. ಪ್ರೊಜೆಕ್ಟರ್, ಓ ಮೂವಿ ನೋಡ್ತೀವಲ್ಲ ಪ್ರೊಜೆಕ್ಟ್ರು ಅದಿದು. ಇದು ಗಡಿಯಾರ, ಜರ್ಮನಿ ಗಡಿಯಾರದ್ದು ಗಡಿಯಾರ ಅಂತ ನೋಡಿ ಹೇಗಿದೆ. ಇವೆಲ್ಲ ಎಂಥ ಮಿಷಿನು? ಕಾಪಿ ಮೆಷಿನು, ಕಾಪಿ ಮಾಡೋವಂಥ ಮಿಷಿನ್, ಪ್ರಿಂಟಿಂಗ್ ಮಿಷಿನ್ ಅನಿಸುತ್ತೆ. ಹಳೆಯ ಕಾಲ TV. Electronic typewriter, electronic type ಮಾಡೋವಂಥದ್ದು electronic type writer. ಇದೇನು Tele C with Morse codes ಆದಮೇಲೆ ವರ್ಲ್ಡ್ ವಾರಲ್ಲಿ ಬಳಸಿದಂಥ ಒಂದು ಫೋನ್ ಅನಿಸುತ್ತೆ. I think ಇದು ಫೋನು ಏನೋ ಗೊತ್ತಾಗ್ತಿಲ್ಲ, ನೋಡುವ. ಇದು ಟೈಪಿಂಗು. ಒಳ್ಳೆ ಮರದ ಕಂಬಗಳು ಹೆಂಗೆ ಕೆತ್ತಿ ನಿಲ್ಲಿಸಿದಾರೆ ನೋಡಿ. ಹಳೇ ಬುಟ್ಟಿಗಳು, ಊದ್ ಬುಟ್ಟಿಗಳು, ತರಕಾರಿ ಬುಟ್ಟಿಗಳು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಹುಳುದೆಲ್ಲ ಇವೆಲ್ಲ ಹುಳಗಳೆಲ್ಲ ಒಂದು ಡಿಸೈನ್ ಮಾಡಿಟ್ಟಾರೆ. ಇದು ಉಳ್ಳಾಗಡ್ಡಿ, ಸಂಚಿ ಹುಳ, ಇದೆ ಅಂತ ಹುಳನೂ ಗೊತ್ತಿಲ್ಲ. ಇದು ಇರುವೆ ಸಿಂಹ, ಅವ್ವ ಇರುವೆ ಸಿಂಹ ಅಂತ ನೋಡ್ಕೊಳ್ಳಿ. ಹಾಗೆ ಬಿದ್ದೆಯಪ್ಪ, ಇನ್ನೂ ಮಿಡ್ಕೆ ಬಿದ್ನಲ್ಲಪ್ಪ. ಈಗ ಈಗ ಇದೆ ಇಲ್ಲಿ ನೋಡ್ಬೋದು. ಹಾಗೆ ಬಂದರೆ ಇಲ್ಲಿ ಯಾವುದೋ ಹುಳ, ಕುಂಬಾರ ಹುಳ, ಇನ್ನೊಂದು ಯಾವ ಹುಳ ಗೊತ್ತಿಲ್ಲ. ಕ್ರಿಕೆಟ್ಸ್ ಅಂತ ಇದೆ ನೋಡಿ. ಗೆದ್ದಲಿನ ರಾಣಿ ಹುಳ, ಗೆದ್ದಲಿನ ರಾಣಿ ಹುಳ, ಓ ಗೆದ್ದಲಿನ ರಾಣಿ ಹುಳ. ಇಲ್ಲಿ ನೋಡಿ, ಇದು ಮಾಮೂಲಿ ಗೊತ್ತಲ್ಲ, green bush cricket, green bush cricket. ಇಲ್ಲಿ ಹುಳಗಳಲ್ಲೇ ಹುಳಗಳ ಸಾಮ್ರಾಜ್ಯ ಇದೆಲ್ಲ ಒರಿಜಿನಲ್ ಡೂಪ್ಲಿಕೇಟ್ ನನಗಂತೂ ಗೊತ್ತಿಲ್ಲ. I think ಎಲ್ಲ ಒರಿಜಿನಲ್ ಇವು. ಕೀಟಗಳ ಜಗತ್ತು ವೈವಿಧ್ಯತೆ. ಅಯ್ಯೋ ಅಯ್ಯೋ, ಎಷ್ಟು ಕೀಟಗಳು ನೋಡಿ ಸ್ನೇಹಿತರೆ. ಇದು ಹಳೆ ಕಾಲದ ತಕ್ಕಡಿ ನೋಡ್ಬೋದು ನೀವು. ತಕ್ಕಡಿ ಹಿಡಿದವರ ನಂಬಬೇಡಿ, ಇಕ್ಕಳದ ಗುಣದವರ ನಂಬಬೇಡಿ, ತಕ್ಕಡಿಗೆ ಕೊತ್ತೆ ಸಕ್ಕರೆ ಬೆಲೆ, ತಕ್ಕಡಿ ಕೊತ್ತೆ ಸಕ್ಕರೆ ಬೆಲೆ. ಅಳತೆ ಸೇರುಗಳು ನೋಡಿ, ಸೇರುಗಳು, ಪಾವುಗಳು ಎಲ್ಲ ಇಲ್ಲೇ ಇದ್ದಾವೆ. ಇದು ಸೇರು ಆ್ಯಕ್ಚುಲಿ, ಇದು ಪಾವು, ಇಲ್ಲಿರೋವೆಲ್ಲ ಪಾವು, ಇಲ್ಲಿರೋವೆಲ್ಲ ಸೇರು. ಸೇರಿದ್ದರೆ ರೊಟ್ಟಿ, ಪಾವಿದ್ದರೆ ಗಂಜಿ, ಅಚ್ಚಿರಕ್ಕೆ ಇದ್ದರೆ ಅಡ್ಗೋಡೆ ಆರೇನು ಅಂದ ಹಾಗೆ. ಸುತ್ತಮುತ್ತ ಬಳಗ ಯಾರು ಕೊಡೋರು ಕೊಳಗ, ಕೊಳಗ, ಕೊಳಗ ಅಂತಾರೆ ನೋಡಿ, ಇದು ಕೊಳಗ. ಇದು ರಾಮನ ಕೊಳಗ, ಇದಕ್ಕೂ ರಾಮನ ಕೊಳಗ ಅಂತಾರೆ. ಇದು ಅಂತಂತಾರೆ ಕಳಸಿಗೆ, ಕಳಸಿಗೆ, ಕಳಸಿಗೆ ಅಂದರೆ ಮಜ್ಜಿಗೆ ಕಡಿಯೋದೇನೋ ಬಹುಶಃ ಗೊತ್ತಿಲ್ಲ. ಬೊಟ್ಟುಗಳು, ಆಗಿನ ಕಾಲದ ಬೊಟ್ಟು ನೋಡಿ ಸರ್ ಹೆಂಗಿದಾವೆ. ಮಣ, ಇದಕ್ಕೆ ಮಣ ಅಂತಾರೆ, ಬರ್ದಿಲ್ಲ. ಇದು ಗಿಮಣ ಅಂತಾರೆ. ಇದಕ್ಕೆ ಕಾಣಿಸ್ತಾ ಇಲ್ಲ. ಇದು ಸೇರಿಂದ ಅಂತಾರೆ.
ಕೊಳಗ, ಒಂದು ಕೊಳಗ ಕುಡಿತಾನೆ.
ಸೇರು, ಕಾಲು ಮಣ ಇದು, 1.5 ಮಣ,
ಅರ್ಧ ಕೆಜಿ, 1 ಕೆಜಿ
ಅರ್ಧ ಕೆ ಜಿ, 1 kg ಮಣ, 1 kg ಮಣ, ಅರ್ಧ ಕೆ ಜಿ ಮಣ, ಇದು ಕಾಲು ಕೆ ಜಿ ಮಣ.
ಕಾಲು.
150
1.8 ಮಣ 5 ಸೇರು.
50.
ಇವೆಲ್ಲ ಬಟ್ಟುಗಳು ಮಾಮೂಲಿ ಇವೇ ನೋಡಿರ್ತೀವಿ ಆಲ್ಮೋಸ್ಟು. ಪುಸ್ತಕಗಳನ್ನು ಇವು ಸಹ ಇವೇನು?
ಪೌಂಡು. WWಲಿ 300 ಪೌಂಡು 400 ಪೌಂಡು ಅಂತಾರಲ್ಲ, ಪೌಂಡ್ಗಳು.
ಪೌಂಡು. ಹಾಂ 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 ಪೌಂಡ್ಗಳು.
1 ಪೌಂಡ್ ಅಂದರೆ ಇಷ್ಟು ಇರುತ್ತೆ. ಕಾರ್ಡ್ಸ್ ಬರೋದಲ್ಲ ಅವಾಗ, ಬಿಗ್ ಶೋ 300 ಪೌಂಡ್ ಅಂತ.
21 ಪೌಂಡ್, 21 ಪೌಂಡ್ ಗೊತ್ತಾಯಿತು. ಹ್ಞೂ, ಇದು ಕೂಳೆ ನೋಡ್ಬೋದು ನೀವು, ಈಗಲೂ ನಾವು ಬಳಸ್ತಾ ಇರ್ತೀವಿ. ದವಣಿಕಾಯಿ, ದವಣಿಕಾಯಿ, ಕೋರ್ಮಣೆ, ಕೃಷಿ ಉಪಕರಣಗಳು. ಇಲ್ಲಿ ಬಂದರೆ ಸರ್ ಗಡಗಡ ಗಾಲಿ, ಎತ್ತಿನ ಗಾಡಿ ಥರ.
ಗಡಗಡ ಗಾಲಿ ರಗ್ಗು
108 ದೀಪಗಳ ಆರತಿ. ಓ, 108 ದೀಪ ಇದಾವೆ ಇದರಲ್ಲಿ. ಹೌದಾ? 108 ಇಲ್ಲಿದ್ದಾವೆ.
ಇದೆ.
ಮುಟ್ಬೇಡಿ, ಕ್ಯಾಮ್ರಾ ನೋಡ್ತಿರ್ತಾರೆ, ಕ್ಯಾಮ್ರಾ ನೋಡ್ತಾ ಇರ್ತಾರೆ.
ಹೇಳಿದ್ರೆ
ಭತ್ತ ಬುಟ್ಟಿ. ಇದೇನು ಸರ್ ಹಗ್ಗ ಇದಾ?
ಅದು ಸೈಂಟಿಫಿಕ್ ಮೈನಸ್ ಎಂದಿದೆಲ್ಲ.
ಹೌದಾ? ಬೈನೆ ಬ್ಲೋವಿಂಗ್ ಟಾರ್ಚ್. ಟಾರ್ಚ್ ನೋಡಿ ಫ್ರೆಂಡ್ಸ್, ವಸ್ತುಗಳು ಮುಟ್ಟು.
ಹಲೋ,
ಇದು ನೋಡಿ ನಾವು ವೀಣೆಗಳು.
ಏನು? ಹಲೋ, ಮೀಟಿಂಗಾ?
ಇಲ್ಲಿ ಬಂದರೆ ಗೊತ್ತಾರೆ ಇದು
ಸರಿ, ಲಿಂಕ್ ಯಾವ್ದ್ರಲ್ಲಿ ಹಾಕಿದ್ದಾರೆ?
ಮಸಿಯದು ನೂಲುವ ಚರಕ.
ಗ್ರೂಪಾ?
ಚರಕ ಇದು ಬಟ್ಟೆ ನೇಯೋದಂಥದ್ದು, ಬಟ್ಟೆ ನೂರು ಬಿಡಿಸೋ ಅಂಥದ್ದು.
ಗ್ರೂಪಲ್ಲಿ ಹಾಕಿದಾರಾ?
ಟೋಟಲ್ ಇಷ್ಟು ಇದೆ ನೋಡಿ ಫ್ರೆಂಡ್ಸ್. ಹಳೆಯ ವಸ್ತುಗಳ ಸಂಗ್ರಹಗಳು ಈ ಥರ ಇದ್ದಾವೆ.